ಏನು ಮಾಡ್ತಿದ್ದೀರಾ? ಏನು ಫೋನ್ ಕಟ್ ಮಾಡಿದ್ರಿ?
ಅಲ್ಲ, ನಮ್ಮ ಪ್ರೇಮದ ಮಗಳ ನೀನು.
ಅಲ್ಲ, ನೀವು ನನ್ನ ನಾನು ಲಲಿತಾ.
ಅದೇ ಕಣೋ, ನಮ್ಮ ಪ್ರೇಮಕ್ಕ ಐತಲ್ಲ, ತುರುವೇಕೆರೆ ತಾಲೂಕು ದೊಡ್ಡೇನಹಳ್ಳಿ.
ಅಲ್ಲ, ನಾನು ಲಲಿತಾ ಮಾತಾಡ್ತಿರೋದು. ನೀವು ನೋಡಿ, ನಿಮ್ಮನ್ನ ನೋಡಿದ್ದೀನಿ ನಾನು, ಎಷ್ಟು ಚೆನ್ನಾಗಿದ್ದೀರಾ ಗೊತ್ತಾ?
ಅಬ್ಬಬ್ಬಬ್ಬ, ಎಲ್ಲಿ ನೋಡಿದೀಯಪ್ಪ?
ನೋಡಿದ್ದೀನಿ, ಎಷ್ಟು ಹ್ಯಾಂಡ್ಸಮ್ ಆಗಿದ್ದೀರಾ ನೀವು. ಓ, ತಿಂಡಿ ತಿಂಡಿ ತಿಂದ್ರಾ?
ಹಾಂ, ಹ್ಞೂನಪ್ಪ, ತಿಂಡಿ ತಿಂದ್ವಿ.
ನಾನು ಹುಡುಗಿ ಅಪ್ಪ ಅಲ್ಲ,
ಆ
ನನ್ನ ಹೆಸರು ಲಲಿತಾ ಅಂತ.
ಸುಳ್ಳು ಹೇಳ್ಬಾರ್ದು,
ನಿಜ, ಫೋನು ಸಿಕ್ಕಿರೋದಿದು.
ಸುಳ್ಳು ಹೇಳ್ಬಾರ್ದು, ಸುಳ್ಳು ಹೇಳ್ಬಾರ್ದು.
ಇಲ್ಲ, ನಾವು ಸತ್ಯವೇ ನಮ್ಮ ತಾಯಿ ತಂದೆ.
ಪ್ರೇಮಕ್ಕ ಕೈ ಕೊಡು.
ತಪ್ಪಿ ನಡೆದರು ಮೆಚ್ಚನು ಪರಮಾತ್ಮನು.
ಇದ್ಯಾವ್ದಪ್ಪ ಇವು ಹಾಡು?
ನಾನು ನಾನು ಲಲಿತಾ.
ಪ್ರೇಮಕ್ಕನ ಕೈ ಕೊಡ್ಲಾ ಫಸ್ಟು?
ಏ ಇಲ್ಲ, ನಾನು ಅವನು ಫೋನು ಸಿಕ್ಕೈತೆ ನನಗೆ.
ಆಯಿತು ಬಿಡು, ಬರ್ತೀನಿ ಇವಾಗ. ಅದು ಮಾಡಲಿ ಕೇಳ್ತೀನಿ ಇವಾಗ.
ಇಲ್ಲ, ನಾನು ಕ್ರಶ್ ಆಗಿದ್ದೀನಿ ನಿನಗೆ.
ರಾತ್ರಿ ಮಾಡಿತ್ತು ಪ್ರೇಮ, ಅದ್ರ ನಂಬರ್ ಇದು.
ಓಹೋ, ರಾತ್ರಿ ನಾನೇ ಫೋನ್ ಮಾಡಿದ್ದೆ, ನೀವು ಯಾರೂ ಎತ್ತಲೇ ಇಲ್ಲ.
ಹಾಂ ಹಾಂ ಹಾಂ, ಸಮಾಧಾನ.
ಹಾಂ, ಸಮಾಧಾನವೇ ನಮ್ಮ ತಾಯಿ ತಂದೆ.
ಹಾಂ, ಏನಮ್ಮ ತಿಂಡಿ?
ಏ ಏನು ತಿಂಡಿ ಏನು ತಿಂಡಿ ತಿಂದೆ?
ಏನಮ್ಮ ತಿಂಡಿ? ಚಪಾತಿ.
ನನಗಿಲ್ವ ಚಪಾತಿ?
ಹ್ಞೂ
ಹಾಂ, ನೀವು ನೋಡೋಕ್ಕೆ ಸಖತ್ತಾಗಿದ್ದೀರ.
ಹಾಂ,
ನಿಜ ನಿಜ, ನೀವು ಹೇಳ್ಬೇಕು, ನಾನು ಕೇಳ್ತೀನಿ.
ಏನು ಏನು ಸಮಾಚಾರ? ಅಪ್ಪಾಜಿ ಕೊಡು, ಅಪ್ಪಾಜಿ ಇದ್ದರೆ.
ಇಲ್ಲ, ನನಗೆ ಫೋನ್ ಸಿಕ್ಕಿರೋದು.
ಹಾಂ
ರವಿ ಅವರಿಲ್ಲ, ಅವರು ಫೋನ್ ಸಿಕ್ಕಿಬಿಟ್ಟಿದೆ.
ಹ್ಞೂ ಸರಿಯಪ್ಪ, ಆಯ್ತು, ಸಂತೋಷ.
ನಾನು ಪಾಪ ಅಲ್ಲ,
ಹಾಂ
ನಾನಿನ್ನು ಈಗ ಟೆಂತ್ ಓದ್ತಾ ಇದ್ದೀನಿ.
ಹಾಂ
ನೀವು ಸಿಕ್ಕಿರೋದು.
ಹ್ಞೂ ಸರಿಯಪ್ಪ, ಆಯ್ತಪ್ಪ.
ನಿಮ್ಮ ನೋಡೋಕೆ ಚೆನ್ನಾಗಿದ್ದೀರ, ಬರ್ತೀರಾ?
ಯಾ ನಾನು ಇದ್ದಿದ್ದ ತುರುವೇಕೆರೆಗೆ ಐದು ವರ್ಷ ಅಲ್ಲೇ ಇದ್ದೀನಿ, ನನಗೆ ಹೇಳ್ತಿಯಲ್ಲ.
ನಾನು ತುರುವೇಕೆರೆನೆಯ.
ಹಾಂ
ಇಲ್ಲಿ ಗಣಪತಿ ಪೆಂಡಲ್ ಹತ್ರ ಬರೋದು ನಮ್ಮ ಮನೆ.
ಹಾಂ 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 ಹ್ಞೂ
ಹ್ಞೂ.
ಹ್ಞೂ ಸರಿಯಪ್ಪ.
ಹಲೋ, ಯಾಕೆ ಕಟ್ ಮಾಡ್ತಿದೀಯಾ?
ಹಾಂ,
ಬೇಜಾರು?
ಯಾರು ಮಾತಾಡೋಕೆ ಕರೆಕ್ಟಾಗಿ ಹೇಳಿ ನೀನು? ಲವ್ ನಮ್ಮ ಪ್ರೇಮನ ಯಾರು?
ನಾನು ನಾ ಪವಿತ್ರ.
ಪವಿತ್ರ ಅಲ್ಲ, ಯಾರೂ ಅಲ್ಲ, ನೀನು ನಮ್ಮ ಪ್ರೇಮ.
ನಾನ್ ಪ್ರೇಮ ಅಲ್ಲ ರೀ, ಹೇಳ್ತಿಲ್ವಾ? ನನ್ನ ಮೇಲೆ ಕ್ರಶ್ ಆಗ್ಬಿಟ್ಟಿದೆ. ಲವ್ you ಟೂ ಬರ್ಗಾರ.
ಆಯ್ತು.
ಇದು ಯಾವ್ದು ಈ ನಾಟಕ ಅನ್ನೋದೇ ಗೊತ್ತಾಗ್ಲಿಲ್ವಲ್ಲ.
ನನಗೆ ನಾಟಕ ಪಾಡ್ಕ ಆಡೋಕ್ಕೆ ಬರಲ್ಲ.
ಕೊಡು ಪ್ರೇಮಿಗೆ ಇವಾಗ ಅರ್ಜೆಂಟಾಗಿ, ಯಾರು ಮಾತಾಡ್ಬೇಕು?
ಇಲ್ಲ ಇಲ್ಲ, ಹೇಳು, ನಾನೇ ನನ್ನ ಹೇಳ್ರಿ, ನಾನೇ ಹೇಳ್ತೀನಿ.
ಹಾಂ
ಫೋನು ಸಿಕ್ಕಿದೆ ನನಗೆ.
ಹಾಂ
ನೀವು ತುಂಬ ಚೆನ್ನಾಗಿದ್ದೀರಾ.
ಹ್ಞೂ
ಹ್ಞೂ ಅಲ್ಲ ಅದು ಓ ಓ ನಿಮಗೆ ಅ I E ಬರುತ್ತಾ?
ಯಾವ್ದು ಬರಲ್ಲ ನಮಗೆ.
ಹಾಂ, ನಾನೊಂದು ಹಾಡು ಹೇಳ್ತೀನಿ, ಕೇಳಿಸ್ಕೊಳ್ರಿ.
ಏನು?
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗುತ್ತೈತಿ.
ಒಳ್ಳೆ ಚೆನ್ನಾಗೈತಿ ಇದು.
ಇಲ್ಲ, ಹಿತ್ತಲಕ್ಕೂ ಕರಿಬೇಡ ಮಾವ, ಬಲು ನಾಚಿಕೆ ಆಗುತ್ತೈತಿ.
ಹಾಂ, ಆಯ್ತು ಆಯ್ತು ಆಯ್ತು
ಮೊದಲು ತಡ್ಕೋಬೇಕು, ಆಮೇಲೆ ಹಿಡ್ಕೋಬೇಕು. ಲವ್ you ಬಂಗಾರ,
ಆಯ್ತಪ್ಪ.
Love you to.
ಹ್ಞೂ
ನೀನು ಹೇಳು,
ನಮಗೆ ಬರೋಲ್ಲ ಅದು.
ನಾನು ಹೇಳ್ಕೊಡ್ತೀನಿ ಹೇಳು.
ಏನು ಬೇಡ, ನೀನು ಹೇಳ್ಕೊಡೋದು ಬೇಡ, ನಾನು ಅನ್ನೋದು ಬೇಡ.
ನಾನು ಲಲ್ಲಿ ಈ ಕಡೆಯಿಂದ, ನೀವು?
ಇಲ್ಲ ಇಲ್ಲ,
ನಾನು ನಮ್ಮದು ಇಲ್ಲಿ ಮದುವೆ ಆಯ್ತೈತೆ, ಅಲ್ಲಿಂದ ಅತ್ಯತೆ ಕಾಳು ಹಾಕ್ಬಿಡ್ತೀರಾ?
ಬರಲ್ಲ.
ಏ ಇರಲಿ, ಹಾಕ್ರಿ.
ಇಲ್ಲ ಇಲ್ಲ.
ನೀವು ಹಾಕ್ಲಿಲ್ಲ ಅಂದರೆ ಹೆಣ್ಣು ಗಂಡು ಮನುಷ್ಯನ್ ತಾಳಿ ಕಟ್ಟಲ್ಲ ಅಂತ ಕುಂತಾನೆ ಗಂಡು. ಹಾಕು, ಕೈ ಮುಗಿದ್ಬಿಡು, ಅಲ್ಲಿಂದಲೇ ಕೈ ಮುಗಿದ್ಬಿಡು.
ಆಯ್ತು, ಏನಂತ ಕೊಡಿ ಮಗ, ಈಗ ಕಟ್ ಮಾಡ್ತೀನಿ ನಾನು ಅಷ್ಟೇ.
ನೀನು ಕಟ್ ಮಾಡಿದ್ರೆ ನಾನು ಮತ್ತೆ ಮಾಡ್ತೀನಿ. ನಿಮ್ಮಲ್ಲಿ ಕ್ರಶ್ ಆಗಿದೆ ನನಗೆ.